ಪ್ರಜಾಪ್ರಭುತ್ವದ ಸಂಸ್ಥೆಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ಸಮನ್ವಯತೆಯಿಂದ ಕೆಲಸ ಮಾಡಬೇಕು. ಹಾಗಾದಾಗ ಮಾತ್ರ ಸಮಾಜದ ಸಮಸ್ಯೆ ಬಗೆಹರಿಸಲು ಸಾಧ್ಯ. ಈ ನಿಟ್ಟಿನಲ್ಲಿ ಕಾನೂನು ಬಲ್ಲ ವಕೀಲರ ಜವಾಬ್ದಾರಿ ಹೆಚ್ಚಿದೆ ಎಂದು ಮುಖ್ಯಮಂತ್ರಿ Siddaramaiah ತಿಳಿಸಿದರು. ಅವರು ವಕೀಲರ ಸಂಘದ ವತಿಯಿಂದ ಏರ್ಪಡಿಸಿದ್ದ ವಾರ್ಷಿಕ ದಿನಾಚರಣೆ ಉದ್ಘಾಟಿಸಿ ಹಾಗೂ ವಕೀಲರ ವೇದಿಕೆಯ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದರು. ಅನ್ಯಾಯಕ್ಕೆ ಒಳಗಾದವರಿಗೆ ನ್ಯಾಯ ಕೊಡಿಸಬೇಕು. ಯಾವುದೇ ಕಾರಣಕ್ಕೂ ಅನ್ಯಾಯದ ಪರ ನಿಲ್ಲಬಾರದು. ಸಮಾಜದಲ್ಲಿ ಬದಲಾವಣೆ ತರಬೇಕಾದರೆ ವಕೀಲರು ಪ್ರಯತ್ನ ಮಾಡಬೇಕು ಎಂದರು.
ಈ ಮೂರು ಪ್ರಜಾಪ್ರಭುತ್ವದಲ್ಲಿ ಮೂರು ಸಂಸ್ಥೆಗಳಿದಾವಲ್ಲ, ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಈ ಮೂರು ಸಮನ್ವಯತೆಯಿಂದ ಕೆಲಸ ಮಾಡದೆ ಹೋದರೆ ಭಾರಿ ಕಷ್ಟ ಆಗ್ತದೆ. ಅದಕ್ಕೆ ಸಮನ್ವಯತೆ ಇರಬೇಕು. ಆ ಸಮನ್ವಯತೆ ಇದ್ದಾಗ ಮಾತ್ರ ಸಮಾಜದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಜವಾಬ್ದಾರಿ ಹೆಚ್ಚಿದೆ, ವಕೀಲರುಗಳ ಜವಾಬ್ದಾರಿ ಹೆಚ್ಚಿದೆ. ಯಾಕಂದ್ರೆ ನೀವೆಲ್ಲ ಕಾನೂನು ಬಲ್ಲವರು. ನಾನು ಸ್ವಲ್ಪ ದಿನ ಲಾಯರ್ ಆಗಿದ್ದೆ, ಅಂದರೆ ಭಾಳ ಸೀರಿಯಸ್ ಆಗಿ ಪ್ರಾಕ್ಟೀಸ್ ಮಾಡಲಿಲ್ಲ ನಾನು. ಅರ್ಧ ಕಾಲು ಲಾಯರ್ ಕೆಲಸ ಮಾಡ್ತಿದ್ದೆ, ಅರ್ಧ ಕಾಲು ರಾಜಕೀಯದಲ್ಲಿ ಇರ್ತಿದ್ದೆ. ಹಾಗಾಗಿ ಪೂರ್ಣ ರಾಜಕಾರಣ ಮಾ ಪೂರ್ಣ ಲಾಯರ್ ಕೆಲಸ ಮಾಡೋಕ್ಕಾಗಲಿಲ್ಲ ನಾನು. ಆಮೇಲೆ ಎಪ್ಪತ್ತ ಏಳರಲ್ಲಿ ನಾನು ಲಾಯರ್ ಆದದ್ದು ಎಪ್ಪತ್ತೆರಡು ಆಗಸ್ಟ್ ತಿಂಗಳಲ್ಲಿ. ಎಪ್ಪತ್ತೇಳರಲ್ಲಿ ಮೈಸೂರು ಬಾರ್ ಅಸೋಸಿಯೇಷನ್ನ ಸೆಕ್ರೆಟರಿ ಆಗಿದ್ದೆ. ಚುನಾವಣೆ ನಡೀತು. ಚುನಾವಣೆ ನಡೀತು. ಚುನಾವಣೆಯಲ್ಲಿ ಬಹುಮತ ಹೆಚ್ಚು ಮತ ಮತಗಳನ್ನು ತಗೊಂಡು ಗೆದ್ದಿದ್ದೆ ನಾನು ಎಪ್ಪತ್ತೇಳು. ಆಮೇಲೆ ನಮ್ಮ ಸೀನಿಯರು ಮತ್ತೆ ಅಧ್ಯಕ್ಷ ನಿಂತ್ಕೊಬಿಟ್ರು, ನಾನು ಬಿಟ್ಬಿಟ್ಟೆ. ಆಮೇಲೆ ನಿಂತ್ಕೊಳ್ಳೋಕೆ ಹೋಗನೇ ಇಲ್ಲ. ಅಲ್ಲದೆ ಹೋದ್ರೆ ಸುಬ್ಬಾರೆಡ್ಡಿ ಅವರು ಹೊಟ್ಟೋದ್ರ, ಹಾ ಸುಬ್ಬಾರೆಡ್ಡಿ ಅವ್ರ ಥರ ನಾನು ಒಂದು ಎರಡು ಮೂರು ಸಾರಿ ಸೆಕ್ರೆಟರಿ ಆಗ್ಬೋದಾಗಿತ್ತು, ಅಧ್ಯಕ್ಷ ಆಗ್ಬೋದಾಗಿತ್ತು. ಈಗ ಆಗಲ್ಲಪ್ಪ, ಈಗ ಆಗೋಯ್ತು. ಈಗ ಈಗ ನನಗೆ ಎಷ್ಟು ವಯಸ್ಸು ಗೊತ್ತಾ? ಈಗ ಎಪ್ಪತ್ತೆಂಟು ವರ್ಷಗಳು.
ಆದ್ರೆ ಇನ್ನೂ ಗಟ್ಟಿಯಾಗಿದ್ದೀನಿ.
ಬೆಂಗಳೂರು ವಕೀಲರ ಸಂಘದ ವತಿಯ ವತಿಯಲ್ಲಿ ಈ ಒಂದು ನಾವು ನಮ್ಮ ವಕೀಲರ ಸಂಘದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತಹ Siddaramaiah ನವರು, ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಸಚಿವರಾದಂಥ ಎಚ್ ಕೆ ಪಾಟೀಲ್ರವರು ಮತ್ತು ನಮ್ಮ ಹಿರಿಯ ವಕೀಲರು ಮತ್ತು ಕಾನೂನು ಸಲಹೆಗಾರರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗಿರುವಂತಹ ಶ್ರೀ ಎಸ್ ಪೊನ್ನಣ್ಣನವರು ಮತ್ತು ನಮ್ಮ ಅಡ್ವೊಕೇಟ್ ಜನರಲ್ ಆದಂಥ ಶಶಿಕಿರಣ್ ಶೆಟ್ಟಿರವರು ಈ ಒಂದು ವಾರ್ಷಿಕೋತ್ಸವ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ.
ಈಗ ಭೂಪತಿ ಚಿತ್ರದ ಹಾಡಿಗೆ
ಈ ಒಂದು ವಾರ್ಷಿಕೋತ್ಸವ ಸಮಾರಂಭ ಪದಾಧಿಕಾರಿಗಳಾದಂಥ ಈ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದಲ್ಲಿ ಮೊದಲನೇದಾಗಿ ನಡೀತಾ ಇರುವಂಥ ಒಂದು ಕಾರ್ಯಕ್ರಮ.
ನಮ್ಮ ಸನ್ಮಿತ್ರ ಸುರೇಶ್ ಕುಮಾರ್ ಅವರ ಸುಪುತ್ರಿಯಿಂದ ನೃತ್ಯ.
ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಅಧ್ಯಕ್ಷರಾದಂಥ ನಮ್ಮ ಸಂಘದ ಅಧ್ಯಕ್ಷರಾದಂಥ ಶ್ರೀ ವಿವೇಕ್ ಸುಬ್ಬಾರೆಡ್ಡಿರವರು ಮತ್ತು ಸಂಘದ ಪದಾಧಿಕಾರಿಗಳಾದಂಥ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಎಚ್ ವಿ ಪ್ರೈ ಪ್ರವೀಣ್ ಗೌಡರವರು ಮತ್ತು ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಸಿ ಎಸ್ ಗಿರೀಶ್ ಕುಮಾರ್ರವರು ಅವರ ನೇತೃತ್ವದಲ್ಲಿ ನಮ್ಮ ಕಾರ್ಯಕಾರಿ ಸಮಿತಿಯ ಸದಸ್ಯರಾದಂಥ ನಮ್ಮ ನಗರ ವಿಭಾಗ, ಮ್ಯಾಜಿಸ್ಟ್ರೇಟ್ ಕೋರ್ಟ್ ವಿಭಾಗ, ಹೈಕೋರ್ಟ್ ವಿಭಾಗ ಮತ್ತು ಮೇಯೋ ಹಾಲ್ ವಿಭಾಗದ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು ಮತ್ತು ನಮ್ಮ ಸಂಘದ ಸದಸ್ಯರ ಒಂದು ಬೆಂಬಲದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮ ಒಂದು ವಿಶೇಷತೆ ಏನು ಅಂದರೆ, ನಮ್ಮ ಎಲ್ಲ ಸಂಘದ ಸದಸ್ಯರು ಏನು ಇಪ್ಪತ್ತೊಂದು ಸಾವಿರ ಜನ ಇದ್ದಾರೆ, ಅವರೆಲ್ಲರನ್ನ ಒಟ್ಟುಗೂಡಿಸುವಂಥ ಒಂದು ದೊಡ್ಡ ಮಹತ್ ಕಾರ್ಯ. ಈ ಒಂದು ಕಾರ್ಯದಲ್ಲಿ ಸ್ನೇಹ ಸಂಬಂಧ, ನಮ್ಮ ಕ್ರೀಡೆ ಮತ್ತು ಸಂಸ್ಕೃತಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಾಕಷ್ಟು ಹಮ್ಮಿಕೊಂಡಿದ್ದೇವೆ. ಒಂದು ವಾರದಿಂದ ನೂರಾರು ಜನ ನಮ್ಮ ಸಂಘದ ಸದಸ್ಯರು ಈ ಒಂದು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ವಿಜೇತರಾಗಿದ್ದಾರೆ. ಅಷ್ಟೇ ಅಲ್ಲದೆ ನಾವು ವಕೀಲರ ಸಂಘದ ಸದಸ್ಯರ ಮಕ್ಕಳಿಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಕ್ರೀಡಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಪುಟಾಣಿಗಳೆಲ್ಲ ಎಲ್ಲ ಸ್ಪರ್ಧಾಳುಗಳಿಗೆ ಈ ಒಂದು ವೇದಿಕೆಯಲ್ಲಿ ನಮ್ಮ ಯಾರು ಮಾನ್ಯ ನ್ಯಾಯಮೂರ್ತಿಗಳಾದಂಥ ಜಸ್ಟಿಸ್ ಬಿ ವೀರಪ್ಪನವರು ಬಂದಿದ್ದರು, ಉಪಮಾನ್ಯ ಉಪ ಲೋಕಾಯುಕ್ತರು, ಅವರ ನ್ಯಾಯಮೂರ್ತಿಗಳಾದಂಥ ಬಿ ವೀರಪ್ಪನವರ ಒಂದು ಹಸ್ತದಲ್ಲಿ ಎಲ್ಲರಿಗೂ ಬಹುಮಾನವನ್ನು ಸಮರ್ಪಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸದಸ್ಯರಿಗೂ ಪದಾಧಿಕಾರಿಗಳ ಮುಖಾಂತರ ಎಲ್ಲರಿಗೂ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ವಿಜೃಂಭಣೆಯಿಂದ ನಡೆಯಬೇಕಾಗಿ ಸಂಘದ ಸದಸ್ಯರಲ್ಲಿ ಕಳಕಳಿಯ ಮನವಿ. ಶ್ವೇತಾ ರವಿಶಂಕರ್, ಖಜಾಂಚಿ, ವಕೀಲರ ಸಂಘ, ಬೆಂಗಳೂರು.